ಹಾಯ್ ಡಿಯರ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಕಲೇಶ್. ಸೊ ಇವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದೀನಿ ಅಂದರೆ ಬಜೆಟ್ ರೇಖೆ ಇಳಿಜಾರಿನ ನಿಷ್ಪತ್ತಿ. ಇದು ಸೆಕೆಂಡ್ ಇಯರ್ಗೆ, ಸೆಕೆಂಡ್ ಪಿ ಯು ಸಿ, ಅದರಲ್ಲೂ ಸೆಕೆಂಡ್ ಚಾಪ್ಟ್ರಲ್ಲಿ ತುಂಬ ಇಂಪಾರ್ಟೆಂಟ್ ಇರತಕ್ಕಂಥ ಟಾಪಿಕ್ ಆಗಿದೆ. ಹಾಗಾಗಿ ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ ಅಂತ ಬಂದಿದ್ದೀನಿ. ಏನು ಬಜೆಟ್ ರೇಖೆ ಇಳಿಜಾರಿನ ನಿಷ್ಪತ್ತಿ ಅಂದರೆ, ಒಂದು ನಿರ್ದಿಷ್ಟ ವಸ್ತುವಿನ ಒಂದು ಘಟಕವನ್ನು ಹೆಚ್ಚುವರಿ ಪಡೆಯಲು ಅಥವಾ ಹೆಚ್ಚಿಸಿಕೊಳ್ಳಲು ತ್ಯಾಗ ಮಾಡಬೇಕಾದ ಇನ್ನೊಂದು ವಸ್ತುವಿನ ಘಟಕವನ್ನು ತೋರಿಸುವಂತಹ ರೇಖೆಯನ್ನು ಬಜೆಟ್ ರೇಖೆ ಇಳಿಜಾರಿನ ನಿಷ್ಪತ್ತಿ ಅಂತ ಕರಿತೀವಿ. ಬಜೆಟ್ ರೇಖೆ ಇಳಿಜಾರಿನ ನಿಷ್ಪತ್ತಿ ಏನಕ್ಕೆ ಬಜೆಟ್ ರೇಖೆ ಇಳಿಜಾರಾಗಿದೆ ಅಂದರೆ, that means ಯಾವ ಥರ ಅಂದರೆ ಈ ಥರ ಬರುತ್ತದು. ಸೊ ಈ ರೀತಿ ತೋರಿಸ್ತೀನಿ ನಿಮಗೆ. ಸೊ ಬಜೆಟ್ ರೇಖೆ ಸೊ ಈ ರೀತಿ ಬರ್ತದೆ ಬಜೆಟ್ ರೇಖೆ. ಈ ರೀತಿ ಯಾಕೆ ಇಳಿಜಾರಾಗಿದೆ ಅನ್ನೋದಕ್ಕೆ ಕಾನ್ಸೆಪ್ಟ್, ಇಳಿಜಾರಿನ ನಿಷ್ಪತ್ತಿ ಅನ್ನೋ ಕಾನ್ಸೆಪ್ಟ್ ಬಗ್ಗೆ ನಾವು ಮಾತಾಡ್ತೀವಿ. ಯಾಕೆ ಇಳಿಜಾರಾಗಿರುತ್ತೆ ಅನ್ನೋದಾದರೆ, ಒಂದು ಘಟಕವನ್ನು ಹೆಚ್ಚಿಸ್ಕೊಳ್ಳಲು ಇನ್ನೊಂದು ಘಟಕವನ್ನು ನಾವು ತ್ಯಾಗ ಮಾಡಲೇಬೇಕು. ಸೊ ಇರ್ತಕ್ಕಂಥ ಲಿಮಿಟೆಡ್ ಬಜೆಟಲ್ಲಿ ಸೊ ಈ ಒಂದು ಘಟಕವನ್ನು ಇನ್ನೊಂದು ಅಂದರೆ ಒಂದು ವಸ್ತುವನ್ನು ಹೆಚ್ಚುವರಿ ಪಡಿಬೇಕು ಅಂತ ಅಂದರೆ ಮತ್ತೊಂದು ವಸ್ತುವನ್ನು ಬಿಟ್ಕೊಡ್ಲೇಬೇಕಾಗುತ್ತೆ. ಹಾಗಾಗಿ ಬಜೆಟ್ ರೇಖೆ ಇಳಿಜಾರಾಗಿರುತ್ತೆ ಅಂತ ಹೇಳ್ತಾರೆ. ಅದನ್ನು ಬಜೆಟ್ ರೇಖೆ ಇಳಿಜಾರಿನ ನಿಷ್ಪತ್ತಿ ಅಂತ ಕರೀತಾರೆ. ಒಟ್ಟಾರೆ ಒಟ್ಟಾರೆ ನಾವು ನೋಡೋದಾದರೆ ಒಟ್ಟಾರೆ ನಾವು ನೋಡೋದಾದರೆ ಅನುಭೋಗಿಯ ಒಂದು ಸರಕಿನ ಹೆಚ್ಚುವರಿ ಘಟಕಗಳನ್ನು ಪಡೆಯಲು ಬಯಸಿದರೆ ಮತ್ತೊಂದು ವಸ್ತುವಿನ ಸ್ವಲ್ಪ ಪ್ರಮಾಣವನ್ನು ತ್ಯಾಗ ಮಾಡಬೇಕಾಗತ್ತೆ ಅಥವಾ ಬಿಟ್ಟು ಕೊಡಬೇಕಾಗುತ್ತೆ ಅನ್ನೋ ಕಾನ್ಸೆಪ್ಟು. ನೆಕ್ಸ್ಟ್ ಮುಂದಕ್ಕೆ ಹೋದರೆ, ಸೊ ಬಜೆಟ್ ರೇಖೆ ಮೇಲೆ ಬಾಳೆಹಣ್ಣು, ಬಜೆಟ್ ರೇಖೆ ಮೇಲಿನ ಬಾಳೆಹಣ್ಣಿನ ಪ್ರತಿ ಘಟಕದ ಬದಲಾವಣೆಗೆ ಮಾವಿನ ಹಣ್ಣುಗಳ ಪ್ರತಿ ಮಾವಿನ ಹಣ್ಣುಗಳ ಬದಲಾವಣೆಯ ಪ್ರಮಾಣವನ್ನು ಬಜೆಟ್ ರೇಖೆ ಇಳಿಜಾರು ಮಾಪನ ಮಾಡುತ್ತದೆ. ಈಗ ಒಂದು ಕಡೆ ನೀವು ಬಾಳೆಹಣ್ಣು ಒಂದು ಒಂದು ಕಡೆ ಮಾವಿನ ಹಣ್ಣು ತೊಗೊಳ್ತಿದ್ದೀರ ಅಂದರೆ ಎರಡು ಕಾಂಬಿನೇಷನಲ್ಲಿ ತೊಗೊಳ್ತಿದ್ದೀರಾ. ಸೊ ಇರತಕ್ಕಂಥ ಲಿಮಿಟೆಡ್ ಬಜೆಟಲ್ಲಿ ಬಾಳೆಹಣ್ಣು ಮತ್ತು ಮಾವಿನ ಹಣ್ಣನ್ನು ಕಾಂಬಿನೇಷನ್ನ ನೀವು ತೊಗೊಳೋದಾದರೆ, ಸಂಯೋಜನೆಯಲ್ಲಿ ತೊಗೊಳ್ಳೋದಾದರೆ, ಸೊ ಒಂದು ಬಾಳೆಹಣ್ಣನ್ನು ಒಂದು ಬಾಳೆಹಣ್ಣಿನ ಪ್ರತಿ ಘಟಕದ ಬದಲಾವಣೆಗೆ ಮಾವಿನ ಹಣ್ಣು ಏನು ಮಾಡಬೇಕು, ಬಿಟ್ಕೊಡ್ಬೇಕಾಗತ್ತೆ. ಸೊ ಹಾಗಾಗಿ ನಾ ನೀವು ಹಿಂದೆ ನೋಡಿರ್ಬೋದು, ಬಜೆಟ್ ರೇಖೆ ಮತ್ತು ಬಜೆಟ್ ಗಣನ ಟಾಪಿಕ್ ಮಾಡಿದ್ದೀನಿ. ಆ ವಿಡಿಯೋ ನೋಡಿದ್ರೆ ಈ ಕಾನ್ಸೆಪ್ಟ್ ಅರ್ಥ ಆಗುತ್ತೆ. ಅದನ್ನು ಅರ್ಥ ಮಾಡ್ಕೊಂಡ್ರೆ ಈ ಟಾಪಿಕ್ನ ನೀವು ಅರ್ಥ ಮಾಡ್ಕೋಬೋದು. ಅಂದರೆ ಒಂದು ಹೆಚ್ಚುವರಿ ಪಡಿಬೇಕು ಅಂದ್ರೆ ಮತ್ತೊಂದನ್ನು ಬಿಟ್ಕೊಡ್ಲೇಬೇಕಾಗುತ್ತೆ. ಸೊ ಹಾಗಾಗಿ ಬದಲಾವಣೆಯ ಪ್ರಮಾಣವನ್ನು ಆ ಎಷ್ಟು ಬದಲಾವಣೆ ಆಗ್ತದೆ ಅದನ್ನು ಬಜೆಟ್ ರೇಖೆ ಇಳಿಜಾರು ಮಾಪನ ಮಾಡ್ತದೆ. ಎಷ್ಟು ಬಿಟ್ಕೊಡ್ಬೇಕಾಗುತ್ತೆ, ಒಂದನ್ನು ಹೆಚ್ಚುವರಿ ಪಡಿಬೇಕು ಅಂದರೆ ಇನ್ನೊಂದನ್ನು ಎಷ್ಟು ಪ್ರಮಾಣದಲ್ಲಿ ಬಿಟ್ಕೊಡ್ಬೇಕು ಅನ್ನೋ ಕಾನ್ಸೆಪ್ಟ್ ಬಗ್ಗೆ ನಾನಿಲ್ಲಿ ಮಾತಾಡ್ತಿದ್ದೀನಿ. ಸೊ ಬಜೆಟ್ ರೇಖೆ ಇಳಿಜಾರಿನ ನಿಷ್ಪತ್ತಿ ಈ minus P one divided by P two ಅನ್ನು ಈ ಕೆಳಗಿನಂತೆ ಪಡೆಯಬಹುದು. ಇದರ ಅನುಪಾತದ ಆಧಾರದ ಮೇಲೆ ನಾವು ಲೆಕ್ಕಾಚಾರ ಮಾಡ್ಬೋದು. ಎಷ್ಟು ಪ್ರಮಾಣದಲ್ಲಿ ಬಿಟ್ಕೊಟ್ಟಿದೆ ಅನ್ನೋದು ನೋಡೋದಾದರೆ, ಎರಡೂ ಬೆಲೆಗಳ ಬಾಳೆಹಣ್ಣಿನ ಬೆಲೆ ಮತ್ತು ಮಾವಿನ ಹಣ್ಣಿನ ಬೆಲೆ ಎರಡೂ ಬೆಲೆಗಳ ಅನುಪಾತದ ಆಧಾರದ ಮೇಲೆ ನಾವು ಲೆಕ್ಕ ಹಾಕ್ಬೋದು. ಪಿ ಒನ್ ಅಂದರೆ ಬಾಳೆಹಣ್ಣಿನ ಬೆಲೆ, ಪಿ ಟು ಅಂದರೆ ಮಾವಿನ ಹಣ್ಣಿನ ಬೆಲೆ ನಾವು ನೋಡ್ಬೋದು. ನೆಕ್ಸ್ಟ್ ಮುಂದುವರೆದ ಕಾನ್ಸೆಪ್ಟನ್ನು ನೋಡೋದಾದರೆ, ಸೊ ಬಜೆಟ್ ರೇಖೆ ಬಜೆಟ್ ರೇಖೆ ಮೇಲೆ ಯಾವುದೇ ಎರಡು ಬಿಂದುಗಳು, ಸೊ ಯಾವುದೇ ಎರಡು ಬಿಂದುಗಳು, ಎರಡು ಬಿಂದುಗಳಿರ್ತವೆ. ಯಾವುವು ಅಂತ ಅಂದರೆ ಒಂದು ಎಕ್ಸ್ ಒನ್ ಎಕ್ಸ್ ಒನ್ ಮತ್ತು ಎಕ್ಸ್ ಟು, ಇನ್ನೊಂದು ಚೇಂಜ್, ಅದು ಬದಲಾವಣೆ ಆಗೋದಕ್ಕಿಂತ ಮುಂಚೆ. ಅಂದರೆ ನಾವು ಒಂದು ಸರಕನ್ನು ಹೆಚ್ಚುವರಿ ಪಡೆಯೋದಕ್ಕಿಂತ ಮುಂಚೆ ಯಾವ ಪ್ರಮಾಣದಲ್ಲಿ ತಗೊಳ್ತಾ ಇರ್ತೀವಿ ಅಂದರೆ X one X two. X one ಅಂದರೆ ಬಾಳೆಹಣ್ಣು, ಎಕ್ಸ್ ಟು ಅಂದರೆ ಮಾವಿನ ಹಣ್ಣಿನ ಪ್ರಮಾಣ. ಸೊ ಹೆಸರು ಕೊಟ್ಕೊಂಡಿದ್ದೀನಿ ಇಲ್ಲಿ, ಬಾಳೆಹಣ್ಣು ಮಾವಿನ ಹಣ್ಣು ಪ್ರತಿ ಸಲ ಹೇಳೋಕ್ಕಾಗಲ್ಲ, ಹಾಗಾಗಿ ಎಕ್ಸ್ ಒನ್ ಎಕ್ಸ್ ಟು ಅಂತ ಬಾಳೆಹಣ್ಣು ಹೆಸರು ಕೊಟ್ಟಿದ್ದೀನಿ. ಅಂದರೆ ಎಕ್ಸ್ ಒನ್ ಅಂದರೆ ಬಾಳೆಹಣ್ಣಿನ ಪ್ರಮಾಣ, ಎಕ್ಸ್ ಟು ಅಂದರೆ ಮಾವಿನ ಹಣ್ಣಿನ ಪ್ರಮಾಣ, ಪಿ ಒನ್ ಅಂದರೆ ಬಾಳೆಹಣ್ಣಿನ ಬೆಲೆ, ಪಿ ಟು ಅಂದರೆ ಮಾವಿನ ಹಣ್ಣಿನ ಬೆಲೆ. ಸೊ ಈಗ ಬದಲಾವಣೆ ಆಗೋದಕ್ಕಿಂತ ಮುಂಚೆ ಯಾವ ಬಿಂದುನಲ್ಲಿರ್ತಾನೆ ಅನುಭೋಗಿ ಅಂತ ಅಂದರೆ ಎಕ್ಸ್ ಒನ್ ಎಕ್ಸ್ ಟು ಪ್ರಮಾಣದ ಸರಕುಗಳನ್ನ ಕೊಂಡ್ಕೊಳ್ತಾ ಇರ್ತಾನೆ. ಈಗ ಅವನಿಗೆ ಯಾವುದೋ ಒಂದು ಸರಕು ಹೆಚ್ಚುವರಿ ಬೇಕು, ಈಗ ಬಾಳೆಹಣ್ಣಿನ ಪ್ರಮಾಣ ಹೆಚ್ಚುವರಿ ಬೇಕು ಅಂತ ಅನ್ಕೊತಾನೆ ಅಥವಾ ಮಾವಿನ ಹಣ್ಣಿನ ಪ್ರಮಾಣ ಹೆಚ್ಚುವರಿ ಬೇಕು ಅನ್ಕೊತಾನೆ. ಸೊ ಅವಾಗ ಏನಾಗುತ್ತೆ, ಅಲ್ಲಿ ಕೆಲವು ಚೇಂಜಸ್ ಆಗುತ್ತೆ. ಏನು ಚೇಂಜಸ್ಸು ಏನು ಚೇಂಜಸ್ ಅಂದರೆ X one plus delta X one comma X two plus delta X two, ಇದನ್ನು ನಾವು ನೋಡ್ಬೋದು ಚೇಂಜಸ್ ಆಗಿರೋಂಥ ಬದಲಾವಣೆ. ಅಂದರೆ ಎಕ್ಸ್ ಒನ್ ಹಿಂದಿನದ್ದು, ಡೆಲ್ಟಾ ಎಕ್ಸ್ ಒನ್ ಅಂದರೆ ಬದಲಾವಣೆ ಆದದ್ದು, ಸೊ ಎಕ್ಸ್ ಟು ಅಂದರೆ ಹಿಂದಿನ ಎಕ್ಸ್ ಟೂನ ಹಿಂದಿನ ಪ್ರಮಾಣ ಪ್ಲಸ್ ಡೆಲ್ಟಾ ಎಕ್ಸ್ ಟು ಅಂದರೆ ಬದಲಾವಣೆ ಆದಂಥ ಪ್ರಮಾಣ. ಅಂದರೆ ಇಲ್ಲಿ delta X one D one ಅಂತ ಡಿ ಎಕ್ಸ್ ಒನ್ ಅಂತ ಹಾಕಿದ್ದೀನಿ. ಡೆಲ್ಟಾ ಡಿ ಅಂದರೆ ಡೆಲ್ಟಾ, ಡೆಲ್ಟಾ ಎಕ್ಸ್ ಒನ್ ಅನ್ನೋದು ಎಕ್ಸ್ ಒನ್ ಸರಕಿನಲ್ಲ ಅಂತ ಬದಲಾವಣೆಯನ್ನು ಇಂಡಿಕೇಟ್ ಮಾಡುತ್ತೆ. ಎಕ್ಸ್ ಒನ್ ಸರಕಿನಲ್ಲಾದ ಬದಲಾವಣೆಯನ್ನು ಇಂಡಿಕೇಟ್ ಮಾಡುತ್ತೆ. ಎಕ್ಸ್ ಒನ್ ಅಂದರೆ ಯಾವುದು? ಬಾಳೆಹಣ್ಣಿನ ಪ್ರಮಾಣದಲ್ಲಾದಂಥ ಬದಲಾವಣೆಯನ್ನು ಇಂಡಿಕೇಟ್ ಮಾಡುತ್ತೆ. Delta X two delta X two ಅಂದರೆ ಎಕ್ಸ್ ಟು ಸರಕಿನಲ್ಲಾದಂತಹ ಬದಲಾವಣೆಯನ್ನು ಸೂಚಿಸುತ್ತದೆ, ಅಂದರೆ ಮಾವಿನ ಹಣ್ಣಿನಲ್ಲಾದಂಥ ಬದಲಾವಣೆಯನ್ನು ಸೂಚಿಸ್ತದೆ. ಸೊ ಈಗ ಎಕ್ಸ್ ಒನ್ ಎಕ್ಸ್ ಟು ಅನ್ನೋದು ಬದಲಾವಣೆಯ ಮುಂಚೆ ಇದ್ದಂಥ ಬಿಂದು. X one plus delta X one comma X two plus delta X two ಅನ್ನೋದು ಬದಲಾವಣೆಯ ನಂತರ ಬಂದಂತಹ ಬಿಂದು. ಇವೆರಡನ್ನೂ ನಾವು ತಗೊಂಡು ನೆಕ್ಸ್ಟ್ ಮುಂದಿನ ಕ್ರಮವನ್ನು ನೋಡೋದಾದರೆ ಈ ರೀತಿ ಬರ್ತದೆ. ಇವೆರಡನ್ನೂ ಕೂಡ ಇವುಗಳ ಬೀಜಗಣಿತಿ ಸ್ವರೂಪದಲ್ಲಿ ನಾವು ಬರೆದ್ರೆ ಏನಾಗುತ್ತೆ ಅಂದರೆ, ನಾವು ಎಷ್ಟು ಪ್ರಮಾಣದಲ್ಲಿ ಖರ್ಚು ಮಾಡ್ತೀವಿ ಹಣದ ರೂಪದಲ್ಲಿ ನಾವು ಲೆಕ್ಕಾಚಾರ ಮಾಡೋದಾದರೆ P one into X one ಅಂದರೆ ಮಾ ಬಾಳೆಹಣ್ಣಿನ ಬೆಲೆ ಮತ್ತು ಬಾಳೆಹಣ್ಣಿನ ಪ್ರಮಾಣ ಎರಡನ್ನೂ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ನಮಗೆ ಬಾಳೆಹಣ್ಣಿಗೆ ಎಷ್ಟು ಖರ್ಚು ಮಾಡಿದ್ದೀವಿ ಅನ್ನೋದು ಸಿಗುತ್ತೆ ಇದರಲ್ಲಿ, ಆಯಿತಾ. ಇನ್ನು ನೆಕ್ಸ್ಟ್ ಬಂದರೆ P two into X two, P two X two ಅಂದರೆ ಮಾವಿನ ಹಣ್ಣಿನ ಬೆಲೆ ಮಾವಿನ ಹಣ್ಣಿನ ಪ್ರಮಾಣ is equal to M ಅಂದರೆ ಅವನ ಆದಾಯಕ್ಕೆ ಈಕ್ವಲ್ ಆಗಿರಬೇಕು ಅನ್ನೋ ಕಾನ್ಸೆಪ್ಟು, ಅವನ ಆದಾಯಕ್ಕೆ ಈಕ್ವಲ್ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಮುಂದುವರೆದ ಇನ್ನೊಂದು ಬಿಂದು ನೋಡೋದಾದರೆ, ಅಂದರೆ ಬದಲಾವಣೆ ಆದಮೇಲೆ, ಇದು ಮೊದಲನೇ ಈಕ್ವೇಷನ್ ಏನು, ಬದಲಾವಣೆ ಆಗೋದಕ್ಕಿಂತ ಮುಂಚೆ ಇದ್ದಂಥ ಈಕ್ವೇಷನ್, ಅಂದರೆ ಎಷ್ಟು ಪ್ರಮಾಣದಲ್ಲಿ ಹಣವನ್ನು ಖರ್ಚು ಮಾಡ್ತಾ ಇದ್ದೀವಿ ಅಂದರೆ ಅವನು ಎಷ್ಟೇ ಖರ್ಚು ಮಾಡಿದ್ರು ಅವನ ಆದಾಯಕ್ಕೆ ಈಕ್ವಲ್ ಆಗಿರಬೇಕು, ಅದರೊಳಗೆ ಮಾತ್ರ ಖರ್ಚು ಮಾಡಬೇಕು ಮತ್ತು ಅವನ ಆದಾಯಕ್ಕೆ ಈಕ್ವಲ್ ಆಗೋ ರೀತಿಯಲ್ಲಿ ಖರ್ಚು ಮಾಡಬೇಕಾಗುತ್ತೆ, ಅದಕ್ಕಿಂತ ಜಾಸ್ತಿ ಖರ್ಚು ಮಾಡಲಿಕ್ಕಾಗಲ್ಲ. ಇನ್ನು ನೆಕ್ಸ್ಟ್ ಎರಡನೇ ಬಿಂದು ನೋಡೋದಾದರೆ, so P one P P one Into so X one plus delta X one, X one plus delta X one ಅಂದರೆ ಬದಲಾವಣೆ ಆದಮೇಲೆ ಏನು ನಮಗೆ ಈಕ್ವೇಷನ್ ಸಿಗ್ತಾರೆ ಅದಕ್ಕೆ ಪಿ ಒನ್ ಮತ್ತು ಪಿ ಟುನ ಬೆಲೆಯನ್ನು ಮಲ್ಟಿಪ್ಲಿಕೇಶನ್ ಮಾಡಬೇಕು. ಆವಾಗ ನಮಗೆ ಬದಲಾವಣೆ ಆದ ನಂತರ ಎಷ್ಟು ಖರ್ಚಾಗುತ್ತೆ ಅನ್ನೋದು ನಮಗೆ ಸಿಗುತ್ತೆ. ಈಗ ಇದನ್ನು ಸಿಂಪ್ಲಿಫಿಕೇಶನ್ ಮಾಡಬೇಕು ಅಂದರೆ ಸಮೀಕರಣ ಎರಡರಿಂದ ಸಮೀಕರಣ ಒಂದನ್ನು ವ್ಯವಕಲನ ಮಾಡಿದಾಗ ಇದರ ಸಿಂಪ್ಲಿಫಿಕೇಶನ್ ಫಾರ್ಮುಲಾ ಸಿಗುತ್ತೆ. ಏನು ಸಿಂಪ್ಲಿಫಿಕೇಶನ್? ಇಲ್ಲಿ ಇವೆರಡನ್ನು ನಾವು ಕಳಿಬೇಕು ಅಂತ ಹೇಳಿದ್ವಲ್ವ. ಫಸ್ಟ್ ಎರಡನೇ ಈಕ್ವೇಷನ್ ಬರ್ಕೊಳ್ತೀವಿ. ಎರಡನೇ ಈಕ್ವೇಷನ್ ಬರ್ಕೊಂಡಾದ್ಮೇಲೆ ಅದಾದಮೇಲೆ ಮೈನಸ್ ಚಿಹ್ನೆ ಹಾಕ್ಬಿಟ್ಟು ಮತ್ತೆ ಒಂದು ಮೊದಲನೇ ಈಕ್ವೇಷನ್ ಬರ್ಕೋಬೇಕು. ಮೊದಲನೇ ಈಕ್ವೇಷನ್ ಬರ್ಕೊಂಡಾದ್ಮೇಲೆ ಎಮ್ ಎಮ್ ಅನ್ನೋದು ಸೊ ಎರಡರಲ್ಲೂ ಎಮ್ ಎಮ್ ಇರೋದ್ರಿಂದ ಅದು ಲಾಸ್ಟ್ ಇಟ್ಕೋಬೇಕು. ಏನು ಮೈನಸ್ ಮಾಡಬೇಕಷ್ಟೇ ಇಲ್ಲಿ. ಈಗ ಈಗ ಬರ್ಕೊಂಡ್ವಿ ಮೊದಲು ಎರಡನೇ ಈಕ್ವೇಷನ್, ಇದು ಎರಡನೇ ಈಕ್ವೇಷನ್ನು, ಇದು ಮೊದಲನೇ ಈಕ್ವೇಷನ್ ಬರ್ಕೊಂಡ್ವಿ. ಈಗ ಏನು ಮಾಡ್ತೀವಿ, ಈಗ ನೆಕ್ಸ್ಟ್ ಅದನ್ನು ಸಿಂಪ್ಲಿಫಿಕೇಶನ್ ಮಾಡಿ ಬರೀಬೇಕು. ಮೇಲ್ಗಡೆ ನಾವು ಬರ್ಕೊಂಡು ಬರ್ಕೊಂಡಿದ್ವಲ್ಲ ಅದನ್ನು ಸಿಂಪ್ಲಿಫಿಕೇಶನ್ ಮಾಡಿ ಬರೆದ್ರೆ ಇದನ್ನು ಸೊ ಈ ಕೆಳಗಡೆ ಇರ್ತಕ್ಕಂಥದ್ದು ಸಿಗುತ್ತೆ. ಈಗ ಕೆಳಗಡೆ ಅದು ಕೆಳಗಡೆ ಸಿಂಪ್ಲಿಫಿಕೇಶನ್ ಮಾಡಾದಮೇಲೆ ಅಂದರೆ ಮಲ್ಟಿಪ್ಲಿಕೇಶನ್, ಈಗ ಪಿ ಮೊದಲನೇದು ಇಲ್ಲಿ P one into P X one ಅಂದರೆ ಪಿ ಒನ್ ಎಕ್ಸ್ ಒನ್ ಆಗುತ್ತೆ. ಮತ್ತು ಪ್ಲಸ್ ಇದೆ, ಪ್ಲಸ್ ಹಾಕೋಬೇಕು. P one into delta X X one ಆಗಬೇಕಿದು, ಸಾರಿ ಇದು ಎಕ್ಸ್ ಒನ್ ಆಗಬೇಕು, ಎಕ್ಸ್ ಒನ್ ಇದು ಇದು ಎಕ್ಸ್ ಒನ್ನು, ಇನ್ನು ಮಿಕ್ಕಿದ್ದು ಎಕ್ಸ್ ಟು ಸರಿ ಇದೆ, ಇದು ಒಂದು ಮಾತ್ರ ಎಕ್ಸ್ ಒನ್ ಆಗಬೇಕು. ಹಾಂ, ಪಿ ಒನ್ ಮೊದಲು ಇಲ್ಲಿ ಇಲ್ಲಿ ಈಕ್ ಇವೆರಡು ಈಕ್ವೇಷನ್ ಮಲ್ಟಿಪ್ಲಿಕೇಶನ್ ಮಾಡೋಣ. P one X one P one X one ಇಲ್ಲಿ ಬರ್ಕೊಂಡಿದ್ದೀನಿ, ಪಿ ಒನ್ ಎಕ್ಸ್ ಒನ್ ಬರೆದಿದ್ದೀನಿ. ಅದಾದಮೇಲೆ P one delta X one ಇಲ್ಲಿ ಬರೆದಿದ್ದೀನಿ. ಮತ್ತು ಈ ಇದನ್ನ ಇದರಿಂದ ಇದನ್ನು ಮಲ್ಟಿಪ್ಲಿಕೇಶನ್ ಮಾಡಿ, ಯಾವುದು P two X two P two X two multiplication ಮಾಡಿ ಬರೆದಿದ್ದೀನಿ. ಮತ್ತು plus P two delta X two multiplication ಮಾಡಿ ಬರೆದಿದ್ದೀನಿ. ಮತ್ತು ಇನ್ನು ನೆಕ್ಸ್ಟು ಮೈನಸ್ಸಿನೇ ಮೈನಸ್ ಹಾಕೊಳ್ತೀನಿ. ಇನ್ನು ನೆಕ್ಸ್ಟು ಮಲ್ಟಿಪ್ಲಿಕೇಶನ್ ಮಾಡ್ತಿರೋದ್ರಿಂದ so P one X one ಹಾಗೆ ಬರ್ಕೊಳ್ತೀನಿ. ಮತ್ತು ಇಲ್ಲಿ ಮಲ್ಟಿಪ್ಲಿಕೇಶನ್ ಮೈನಸ್ ಚಿಹ್ನೆ ಇರೋದ್ರಿಂದ ಮೈನಸ್ ಬರ್ತದೆ. ಮತ್ತು ಪಿ ಟು ಎಕ್ಸ್ ಟು ಆಗುತ್ತೆ. ಹೀಗೆ ಆಯಿತಾ, ಮಲ್ಟಿಪ್ಲಿಕೇಶನ್ ಆಯಿತು. ಮತ್ತು ಪಿ ಇದೇನಿದೆ ಹಾಗೆ ಮಲ್ಟಿಪ್ಲಿ ಬರ್ಕೊಳ್ತೀನಿ. ಅದಾದಮೇಲೆ ನೆಕ್ಸ್ಟು ಈ ಎರಡನೇ ಈ ಕೆಳಗಡೆ ಈಕ್ವೇಷನಲ್ಲಿ ಎಲ್ಲವೂ ಯಾವ್ದ್ರ ಯಾವ್ಯಾವ ಕಾಮನ್ ಆಗಿದೆ. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಪಿ ಒನ್ ಎಕ್ಸ್ ಒನ್ ಮತ್ತು ಇಲ್ಲಿ P one X one common ಇದೆಯಾ? ಅರ್ಥ ಆಗಲಿಲ್ವಾ? ವೆಯ್ಟ್, ಹಾಂ ಈಗ ನೋಡಿ, ಇಲ್ಲಿ P one X one common ಇದೆ ಮತ್ತು ಇಲ್ಲಿ P one X one common ಇದೆ, ಮತ್ತು P two X two common ಇದೆ, P two X two common ಇದೆ. ಇನ್ನೇನು ಉಳಿತದೆ ಇಲ್ಲಿ? P one delta X one, so P two delta X two ಇವೆರಡು ಕಾಮನ್ ಆಗಿ ಉಳ್ಕೊಳ್ತವೆ ಮತ್ತು ಝೀರೋ ಉಳೀತದೆ. ಈಗ ನೆಕ್ಸ್ಟ್ ಅದನ್ನು ಕೆಳಗಡೆ ಸಿಂಪ್ಲಿಫಿಕೇಶನ್ ಮಾಡಿ ಬರ್ಕೊಂಡ್ರೆ ಈ ಈಕ್ವೇಷನ್ ಸಿಗುತ್ತೆ, ಮೂರನೇ ಈಕ್ವೇಷನ್. ಈ ಈಕ್ವೇಷನ್ನ ಮತ್ತೆ ಸೊ ಮರುಹೊಂದಿಸಿದಾಗ ಸೊ ಮತ್ತೆ ಸಿಂಪ್ಲಿಫಿಕೇಶನ್ ಮಾಡಿದಾಗ ಇದು ಸಿಗುತ್ತೆ. ಸೊ ಈಗ ಏನು ಮಾಡ್ತೀವಿ, so P two delta X two left ಸೈಡ್ಗೆ ಮತ್ತು so minus P one delta X two delta X one ಅದು ರೈಟ್ ಸೈಡಿಗೆ, ಅಂದರೆ ಈ ಈಕ್ವಲ್ ಟು ಈಕ್ವಲ್ ಸಿಂಬಲ್ಲಿಂದ ರೈಟ್ ಸೈಡಿಗೆ ಬಂದರೆ ಅದೇನಾಗುತ್ತೆ, ಮೈನಸ್ ಆಗುತ್ತೆ. ಈಗ ನೆಕ್ಸ್ಟ್ ಅದನ್ನೇ ಕಾಮನ್ ಇರತಕ್ಕಂಥದ್ದು ಬರ್ಕೋಬೇಕು. ಕಾಮನ್ ಇರೋದು ಲೆಫ್ಟ್ ಸೈಡು, ಸೊ ಕಾಮನ್ ಒಂದು ಕಡೆ ಒಂದೊಂದು ಕಡೆ ಒಂದು ಕಡೆ ಕಾಮನ್ ಇರೋದು ಬರ್ಕೋಬೇಕು. ಈಗ so delta X two delta X one ಒಂದು ಕಡೆ ಕಾಮನ್ ಇರೋದು ಬರ್ಕೊಂಡೆ. ಇನ್ನೊಂದು ಪಿ ಮೈನಸ್ ಪಿ ಒನ್ ಮತ್ತು ಪಿ ಟು ಕಾಮನ್ ಇರೋದು ಒಂದು ಕಡೆ ಬರ್ಕೊಂಡೆ. ಸೊ ಈಗ ಏನಾಗುತ್ತೆ, ಇನ್ನು ನೆಕ್ಸ್ಟ್ ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿದಾಗ ನಮಗೆ ನಮಗೆ ಸಿಗ್ತಕ್ಕಂಥದ್ದು ಇದು ಲಾಸ್ಟ್ ಸಿಗ್ತಕ್ಕಂಥದ್ದು. ಅಂದರೆ ಇಲ್ಲಿ ಎಷ್ಟು ಬದಲಾವಣೆ ಆಗಿದೆ X one delta X one ಮತ್ತು ಡೆಲ್ಟಾ ಎಕ್ಸ್ ಟೂನಲ್ಲಿ ಯಾವ ಪ್ರಮಾಣದಲ್ಲಿ ಬದಲಾವಣೆ ಆಗುತ್ತೆ ಅದು ಅವುಗಳ ಬೆಲೆಯ ಅನುಪಾತಕ್ಕೆ ಸಮನಾಗಿರುತ್ತೆ ಅನ್ನೋದು ಇದು ಈಕ್ವೇಷನ್ ಹೇಳ್ತಾ ಇದೆ. ಏನು ಸೊ ಯಾವ ಸರಕುಗಳು ಅಂದರೆ ಈಗ for example X one X two ಬದಲಾವಣೆ ಆದವು, ಈಗ ಅವನು ಹೆಚ್ಚುವರಿ ಪಡಿಬೇಕು ಅಂತ ಹೇಳಿ ಇನ್ನೊಂದು ಬಿಟ್ಕೊಡ್ಬೇಕಾಗುತ್ತೆ. ಇಲ್ಲಿ ಬದಲಾವಣೆ ಆಗಿದೆ. ಸೊ ಈ ಬದಲಾವಣೆಯ ಅನುಪಾತ ಏನಾಗಿದೆ, ಅವುಗಳ ಬೆಲೆಗಳ ಅನುಪಾತಕ್ಕೆ ಸಮನಾಗಿದೆ ಅನ್ನೋದು ಇದರ ಕಾನ್ಸೆಪ್ಟು, ಆಯಿತಾ. ಇನ್ನು ನೆಕ್ಸ್ಟ್ ಮುಂದುವರೆದು ನಾವು ನೋಡೋದಾದರೆ, ಸೊ ಬೆಲೆಯ ಅನುಪಾತ ಮತ್ತು ಬಜೆಟ್ ರೇಖೆಯ ಇಳಿಜಾರು. ಬೆಲೆಯ ಅನುಪಾತ ಬಜೆಟ್ ರೇಖೆಯ ಇಳಿಜಾರು. ಅನುಭೋಗಿ ಒಂದು ಹೆಚ್ಚುವರಿ ಸರಕನ್ನು ಕೊಂಡುಕೊಳ್ಳಲು ಹೆಚ್ಚುವರಿ ಸರಕನ್ನು ಪಡೆಯಬೇಕು ಅಂತ ಅಂದರೆ ಮತ್ತೊಂದು ಸರಕನ್ನು ತ್ಯಾಗ ಮಾಡಬೇಕಾಗ್ತದೆ, ಇಲ್ಲ ಸ್ವಲ್ಪ ಪ್ರಮಾಣದಲ್ಲಿ ಬಿಟ್ಕೊಡ್ಬೇಕಾಗುತ್ತೆ. ಅದನ್ನು ನಾವು ಯಾವುದ್ರಲ್ಲಿ ಇಂಡಿಕೇಟ್ ಮಾಡ್ತೀವಿ, delta X two divided by delta X ಒನ್ನಲ್ಲಿ ನಾವು ನೋಡ್ತೀವಿ. ಅಂದರೆ ಎಷ್ಟು ಪ್ರಮಾಣದಲ್ಲಿ ಬಿಟ್ಕೊಡುತ್ತೆ ಅನ್ನೋದನ್ನು. ಪ್ರಮಾಣವೇ ಬಜೆಟ್ ರೇಖೆ ಇಳಿಜಾರ ಇದೆ. ಯಾಕೆ ಆ ಬಿಟ್ಕೊಡೋದ್ರಿಂದ ಅಂದರೆ ಒಂದು ಹೆಚ್ಚುವರಿ ಪಡಿಬೇಕು ಅಂದರೆ ಮತ್ತೊಂದನ್ನು ಬಿಟ್ಕೊಡ್ಬೇಕಾ, ಹಾಗಾಗಿ ಬಜೆಟ್ ರೇಖೆ ಏನೋ ಇದೆ, ಇಳಿಜಾರ ಇದೆ. ಇದರ ಮೌಲ್ಯವು ಎರಡೂ ಸರಕುಗಳ ಬೆಲೆಗಳ ಅನುಪಾತಕ್ಕೆ ಅಂದರೆ minus P one divided by P two ಇವುಗಳ ಅನುಪಾತಕ್ಕೆ ಸಮನಾಗಿರುತ್ತೆ. ಅಂದರೆ ಅವು ಎಷ್ಟು ಪ್ರಮಾಣದಲ್ಲಿ ಬಿಟ್ಕೊಡ್ತಾರೆ, ಎಷ್ಟು ಪ್ರಮಾಣದಲ್ಲಿ ಪಡಿತಾರೆ ಅನ್ನೋ ಅನು ಸರಕುಗಳನ್ನು ಪಡಿತಾರೆ ಅನ್ನೋದು ಅವುಗಳ ಬೆಲೆಗಳ ಅನುಪಾತಕ್ಕೆ ಸಮನಾಗಿರುತ್ತೆ ಅನ್ನೋದು ಇದರ ಕಾನ್ಸೆಪ್ಟ್ ಆಗಿದೆ. ಇನ್ನು ನೆಕ್ಸ್ಟ್ ನಾವು ಮುಂದುವರೆದು ನೋಡೋದಾದರೆ ಗ್ರಾಫ್ ನೋಡ್ಬೋದು. ಇಲ್ಲಿ ಗ್ರಾಫಲ್ಲಿ ಗ್ರಾಫಲ್ಲಿ ನಾವು ನೋಡ್ಬೋದು ಏನಾಗಿದೆ ಅಂತ ಅಂದರೆ, ಇದು ಓ ಓ ವೈ ರೇಖೆ, ಓ ವೈ ಆಕ್ಸಿಸು ಮಾವಿನ ಹಣ್ಣುಗಳನ್ನು ಇಂಡಿಕೇಟ್ ಮಾಡ್ತಾ ಇದೆ, ಓ ಎಕ್ಸ್ ಆಕ್ಸಿಸು ಬಾಳೆಹಣ್ಣುಗಳನ್ನು ಇಂಡಿಕೇಟ್ ಮಾಡ್ತಾ ಇದೆ. ಇಲ್ಲಿ ಬದಲಾವಣೆ ಆಗೋದಕ್ಕಿಂತ ಮುಂಚೆ ಏನು ಮಾಡ್ತಾನೆ ಅನುಭೋಗಿ, ಈ ಪ್ರಮಾಣದಲ್ಲಿ ಈ ಪ್ರಮಾಣದಲ್ಲಿ ಸರಕುಗಳನ್ನ ಕೊಂಡ್ಕೊಳ್ತಾ ಇರ್ತಾನೆ. ಈಗೇನು ನಾನು ಬಾಕ್ಸ್ ಹಾಕಿದ್ದೀನಲ್ಲ, ಈ ಪ್ರಮಾಣದಲ್ಲಿ ಸರಕುಗಳನ್ನ ಕೊಂಡ್ಕೊಳ್ತಾ ಇರ್ತಾನೆ. ಈಗ ಅವನಿಗೆ ಹೆಚ್ಚುವರಿಯಾಗಿ ಬಾಳೆಹಣ್ಣಿನ ಬೇಕು, ಬಾಳೆಹಣ್ಣಿನ ಪ್ರಮಾಣ ಹೆಚ್ಚುವರಿಯಾಗಿ ಪಡ್ಕೋಬೇಕು ಅಂತ ಅನಿಸುತ್ತೆ. ಈಗ ಅವನು ಏನು ಮಾಡ್ತಾನೆ ಏನು ಮಾಡ್ತಾನೆ ಅಂತಂದರೆ ಮಾ ಬಾಳೆ ಮಾವಿನ ಹಣ್ಣಿನ ಪ್ರಮಾಣವನ್ನು ಬಿಟ್ಕೊಡ್ತಾನೆ. ಮಾವಿನ ಹಣ್ಣಿನ ಪ್ರಮಾಣವನ್ನು ಬಿಟ್ಟುಕೊಟ್ಟು ಬಾಳೆಹಣ್ಣನ್ನು ಹೆಚ್ಚುವರಿಯಾಗಿ ಪಡಿತಕ್ಕಂಥದ್ದು ನಾವು ಇಲ್ಲಿ ನೋ ಕಾಣ್ಬೋದಾಗಿದೆ. ನೋಡಿ, ಡೆಲ್ಟಾ ಎಕ್ಸ್ ಟು ಮತ್ತು ಡೆಲ್ಟಾ ಎಕ್ಸ್ ಒನ್ ಅನ್ನೋದು ಬದಲಾವಣೆ ಆದಂಥ ಪ್ರಮಾಣ. ಈಗ ಅವನು ಡೆಲ್ಟಾ ಎಕ್ಸ್ ಒನ್ ಅನ್ನೋದು ಹೆಚ್ಚುವರಿಯಾಗಿ ಪಡೆದಂತಹ ಬಾಳೆಹಣ್ಣಿನ ಪ್ರಮಾಣ, ಡೆಲ್ಟಾ ಎಕ್ಸ್ ಟು ಅನ್ನೋನು ಅನ್ನೋದು ಅವನು ಬಿಟ್ಕೊಟ್ಟಂತಹ ಮಾವಿನ ಹಣ್ಣಿನ ಪ್ರಮಾಣ. ಸೊ ಇದನ್ನು ನಾವು ಈ ಮೊದಲನೇ ಬಿಂದುಗೆ ಸೇರಿಸ್ಕೋಬೇಕಾಗುತ್ತೆ. ಆಗ ನಮಗೆ ಈ ಈಕ್ವೇಷನ್ ಸಿಗ್ತದೆ. ಯಾವುದು? X one plus delta X two ಅಲ್ಲ X one plus delta X one comma X two plus delta X two ಅನ್ನೋ ಈಕ್ವೇಷನ್ ನಮಗೆ ಸಿಗ್ತಕ್ಕಂಥದ್ದು ನಾವಿಲ್ಲಿ ಕಾಣ್ಬೋದಾಗಿದೆ. ಸೊ ಇದು ಈ ಒಂದು ಬಜೆಟ್ ರೇಖೆ ಇಳಿಜಾರಿನ ನಿಷ್ಪತ್ತಿ ಹೇಳ್ತಕ್ಕಂಥದ್ದು. ಇಲ್ಲಿ ನಾವು ನೋಡ್ಬೋದು, ಇಲ್ಲೇನು ನಾವು ಈ ಪಾರ್ಟ್ ನೋಡ್ತೀವಲ್ಲ, ಈ ಪಾರ್ಟು ಈ ಗ್ರೀನ್ ಕಲರ್ ನಾನು ಇಂಡಿಕೇಟ್ ಮಾಡ್ತಾ ಇದ್ದೀನಿ, ಈ ಪಾರ್ಟನ್ನು ನಾವು ನೋಡ್ಬೋದು. ಅಂದರೆ ಎಷ್ಟು ಪ್ರಮಾಣದಲ್ಲಿ ಬಿಟ್ಕೊಟ್ಟಿದ್ದಾನೆ, ಇದು ಬಿಟ್ಕೊಟ್ಟಿರ್ತಕ್ಕಂಥ ಪ್ರಮಾಣವನ್ನು ಸೂಚಿಸ್ತಾ ಇದೆ. ಅಂದರೆ ಇದು ಈ ಈ ಬಿಂದುವಿನಲ್ಲಿ ಮುಂಚೆ ಇದ್ದದ್ದು, ಅದಾದಮೇಲೆ ಎರಡನೇ ಬಿಂದು ಇದು. ಸೊ ಈ ಬಿಂದುವಿಗೆ ಬಂದಾಗ ಅದೇನಾಗುತ್ತೆ, ಈಕ್ವೇಷನ್ ಚೇಂಜ್ ಆಗುತ್ತೆ. ಅಂದರೆ ಇಷ್ಟು ಪ್ರಮಾಣದಲ್ಲಿ ಬಿಟ್ಕೊಟ್ಟಿದ್ದಾನೆ, ಇದಿಷ್ಟು ಪ್ರಮಾಣದಲ್ಲಿ, ಇಷ್ಟು ಪ್ರಮಾಣದ ಹೆಚ್ಚುವರಿ ಪಡೆದಿದ್ದಾನೆ ಬಾಳೆಹಣ್ಣನ್ನು, ಇಷ್ಟು ಪ್ರಮಾಣದಲ್ಲಿ ಬಿಟ್ಕೊಟ್ಟಿರ್ತಕ್ಕಂಥ ನಾವು ಕಾಣ್ಬೋದು. ಅದನ್ನು ಇಲ್ಲಿ ನಾವು ನೋಡ್ಬೋದಾಗಿದೆ. ಇಲ್ಲಿ ಇಲ್ಲಿ ಅಂದರೆ ಬಜೆಟ್ ರೇಖೆ ಮೇಲೆ ಇಲ್ಲಿ ನಾವು ನೋಡ್ಬೋದಾಗಿದೆ. ಸೊ ಹಾಗಾಗಿ ಏನಾಗುತ್ತೆ, ಬಜೆಟ್ ರೇಖೆ ಈ ರೀತಿ ಮೇಲಿಂದ ಕೆಳಗೆ ಇಳಿಮುಖ ಇರುತ್ತೆ, ಅಂದರೆ ಎಡದಿಂದ ಬಲಕ್ಕೆ ಇಳಿಮುಖ ಇರತಕ್ಕಂಥ ನಾವು ನೋಡ್ಬೋದಾಗಿರುತ್ತೆ. ಇದಿಷ್ಟು ಇವತ್ತಿನ ಟಾಪಿಕ್ ಆಗಿರುತ್ತದೆ. ಸೊ ಯಾರ್ಯಾರಿಗೆಲ್ಲ ನಿಮ್ಮ ಫ್ರೆಂಡ್ಸ್ ಇದ್ದಾರೆ, ಯಾರ್ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಇದ್ದಾರೆ ಅಂದರೆ ಸೆಕೆಂಡ್ ಪಿ ಯು ಸಿ ಓದ್ತಾ ಇರತಕ್ಕಂಥವ್ರು ಅವರಿಗೆಲ್ಲ ಶೇರ್ ಮಾಡಿ. ಸೊ ಯಾರೇ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ರೀತಿ ಅದೇ ರೀತಿ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಯೂಟ್ಯೂಬ್ ಚಾನಲ್ನ ಶೇರ್ ಮಾಡಿ ಅಂತ ಹೇಳ್ತಾ ಸೊ ನನ್ನ ಒಂದು ಈ ಇವತ್ತಿನ ಒಂದು ಸೆಷನನ್ನು ಮುಗಿಸ್ತೀನಿ. Thank you, thank you so much.